ಸರ್, ಇದು ಯಾವ ಸಸಿ ಸರ್ ಇದು?
ಸರ್ 15 ವೆರೈಟಿ ಸರ್ ಇದು.
ಹ್ಞೂ.
ಮೊದಲೆಲ್ಲ ರೆಡ್ ಲೇಡಿ ಬೆಳಿತಿದ್ದು ಅಂತ ಹೇಳಿದ್ವಲ್ಲ, ಅದು ನಂದಾಣು ರೋಗ ಬಂದು ಲಾಸ್ ಆಗಿಬಿಡೋದು ಸರ್.
ಹಾಂ ಸರ್.
ಕಾಯಿಗೆ ಮತ್ತು ಎಲೆಗಳಿಗೆ ನಂದಾಣು ರೋಗ ಅಟ್ಯಾಕ್ ಆತಂದ್ರೆ ಸಸಿಗಳು ಮುಂದೆ ಫಲ ಸಿಗ್ತಾ ಇರಲಿಲ್ಲ ನಮಗೆ.
ಹಾಂ
ಅವಾಗ ಏನಾಗೋದು, ರೈತರೆಲ್ಲ ಲಾಸ್ನಾಗ ಆಗ್ಬಿಡೋದು, ಸಮಸ್ಯೆ ಆಗಿಬಿಡೋದು. ಮತ್ತೇನು ಮಾಡಿದ್ವಿ ನಾವು, ಈಗ ಒಂದು 3-4 ವರ್ಷದಲ್ಲಿ ರೆಡ್ ಲೇಡಿಯನ್ನ ಬಿಟ್ಟಿವಿ ನಾವು. ಬಿಟ್ಟು 15 ವೆರೈಟಿಗೆ ಬಂದ್ವಿ. 15 ವೆರೈಟಿಯಲ್ಲಿ ಸಾಕಷ್ಟು ಸೀಡ್ ಬಗ್ಗೆ ಹೇಳ್ಬೇಕಂದ್ರೆ ತಿಳ್ಕೊಂಡು ಮಾಡೋದು ಒಳ್ಳೆಯದು. ಈಗ ಏನಾಗುತ್ತೆ, 1000 ಸಸಿಗೆ 100 ಸಸಿನೂ ಬರ್ತಾವೆ ಗಂಡು, ಹೆಣ್ಣು ಸಸಿ, ಗಂಡು ಸಸಿ 200 ಸಸಿನೂ ಬರ್ತಾವೆ. ಬಟ್ ನಾವು ಕೊಡೋದು ಇದು ಏನಿದೆಯಲ್ಲ, ನಾವು ತೊಗೊಳ್ಳೋದು. ಮತ್ತು ನಾನು ಕೂಡ ರೈತರಿಗೆ ಅಲ್ಲಲ್ಲಿ ಮಾಹಿತಿ ಕೊಡ್ತಾ ಇರ್ತೀನಿ, ಹೇಳ್ತಾ ಇರ್ತೀನಿ, ಯಾರಾದರೂ ತೊಗೊಳ್ಳಿ ಬೇಡ ಅನ್ನಲ್ಲ. ಬಟ್ ಏನಂದರೆ ಸೀಡ್ ಚೆನ್ನಾಗಿರೋದು ಪ್ರೊಸೆಸ್ ಆಗಿರ್ಬೇಕು. 1000 ಸಸಿಗೆ 10 ಸಸಿ ಮಾತ್ರ ಗಂಡು ಬರಬೇಕು, ಇಂಥವನ್ನ ತೊಗೊಳ್ರಿ. ಮತ್ತು ರೈತರು ಕೇಳಿದ್ರು ಕೂಡ ಕೊಡ್ತಾ ಇದೀವಿ ಸರ್. ಇವಾಗ ಈಗ ರೀಸೆಂಟಾಗಿ ಮಾಡ್ತಾ ಇದ್ದೀನಿ. ಬಟ್ ಭಾಳ ಖುಷಿ ಆಗುತ್ತೆ ಸರ್ ರೈತರಿಗೆ. ಇಲ್ಲೆಲ್ಲ ಹಟ್ಟಿ ಕ್ರಾಸ್ನಲ್ಲೆಲ್ಲ ರೈತರಿಗೆ ಕೊಟ್ಟಿದ್ದೀವಿ ನಾವು. ಭಾಳ ಬೇರೆಯವ್ರು ಕೊಟ್ಟದ್ಕ ನಮ್ಗೆ ಕೊಟ್ಟದ್ಕ ವ್ಯತ್ಯಾಸ ಭಾಳ ಕಂಡಿ ಸರ್. ಅವರೆಲ್ಲ 200 ಸಸಿ ಗಂಡು ಸಸಿ ಬಂದು ಸ್ವಲ್ಪ ಏನೋ ಲಾಸ್ ಅದು ನಮ್ದು ಹಂಗಂದ್ರು. ಬಟ್ ನಾವು ಕೊಟ್ಟಿರೋದು ಏನಾಗಿದೆ, ಬರೀ ಒಂದು 7ರಿಂದ 8 ಸಸಿ ಮಾತ್ರ ಬರ್ತದೆ. ಅಂದ್ರೆ ಅದು ಯಾಕೆ ಬರ್ಬೇಕಂದ್ರೆ ಪಾಲಿನೇಷನ್ ಆಗಕ್ಕೆ ಬೇಕು ಸರ್. ಆ ಸಸಿ ಜಾಸ್ತಿ ಬಂದರೆ ಲಾಸ್ ಆಗುತ್ತೆ ಸರ್. ಹಂಗಾಗಿ ನಾನು ಹೇಳೋದಿಷ್ಟೇ, ಒಳ್ಳೆ ಚೆನ್ನಾಗಿ ಯಾರು ಕೊಡ್ತಾರೆ ಅವರಂತ ಮಾಹಿತಿ ತಗೊಂಡು ಪಪ್ಪಾಯಿ ಕೃಷಿ ಮಾಡೋದು ಒಳ್ಳೇದಂತಾರೆ ಸರ್.
ಸರ್, ಈಗ 15 ತಳಿದು ಏನು ಪಪ್ಪಾಯಿ ಬಗ್ಗೆ ಹೇಳಿದ್ರಲ್ಲ, ಇದ್ರ ಬಗ್ಗೆ ಮಾಹಿತಿ ಎಲ್ಲಿ ಸಿಗ್ತದೆ ಸರ್?
ಸರ್ ನಾನು ಹಂಗೆ ಒಬ್ರು ಬಾಗಲಕೋಟೆಗೆ ಸ್ನೇಹಿತ ಇದ್ದ, ಅವರಿಂದ ಮಾಹಿತಿ ತಗೊಂಡೆ. ಈಗ ಇದರಲ್ಲಿ PhD ಆಗಿದೆ ಅಂತಾನೆ ಹೇಳ್ಬೋದು ಸರ್ ನಾನು. ಅಷ್ಟೊಂದು ಜ್ಞಾನ ಸಿಕ್ಕಿದೆ ನಮಗೆ. ಗಂಡು ಸಸಿ ನಾವು ಎಷ್ಟು ಬರುತ್ತೆ ಎಷ್ಟಿಲ್ಲ, ಯಾಕಂದ್ರೆ ಒಂದು ಕಂಪ್ನಿ ಜೊತೆನೂ ಟೈಅಪ್ ಆಗಿದೆ ನಾವು. ಒಳ್ಳೆ ಸಸಿ ಕೊಡ್ತಾ ಇದ್ದಾರೆ ನಮಗೆ ಅವರು. ಈ ಕಡೆ ಭಾಗದಲ್ಲಿ ನಾನು ಮಾಹಿತಿಯನ್ನು ಹೇಳಬಲ್ಲೆ ಅಷ್ಟೇ ನಾನು. ಒಳ್ಳೆ ಚೆನ್ನಾಗಿ ನಮಗಂತೂ ಚೆನ್ನಾಗಿ ಸಿಕ್ಕಿದೆ ಸರ್. ನಾವು ಕೊಟ್ಟಿರೋ ಸಸಿ ಕೂಡ ಚೆನ್ನಾಗಿ ಬಂದಿದೆ. ಹಂಗಾಗಿ ತಿಳ್ಕೊಂಡು ಮಾಡೋದು ಭಾಳ ಇದೆ ಸರ್ ಇದರಲ್ಲಿ. ಹಂಗೆ ಯಾರೋ ಕೊಟ್ಟರು ಮಾಡಿದ್ವಿ ಅಂದರೆ ಗಂಡು ಸಸಿ ಭಾಳ ಬಂದರೆ ಪ್ರಾಬ್ಲಮ್ ಆಗುತ್ತೆ ಸರ್. ತಿಳ್ಕೊಂಡು ಮಾಡೋದೇ ಭಾಳ ಸರ್ ಇದರಲ್ಲಿ.
ಸರ್, ಈಗ ಇನ್ನೊಂದು ನಾವು 1000 ಸಸಿ ತೊಗೊತೀವಿ ಅಂತೇಳಿ ತಿಳ್ಕೊಳ್ಳಿ ಸರ್, ಅದರಲ್ಲಿ ಗಂಡು ಸಸಿ ಯಾವುದು ಅಂತ ಹೆಂಗೆ ಕಂಡುಹಿಡಿತೀವಿ?
ಹಾಂ ಸರ್. ಈ ಕಂಡಿಡಿಯೋಕ್ಕಾಗಲ್ಲ ಸರ್. 2.5-3 ತಿಂಗಳು ಆದಮೇಲೆ ಕಂಡಿಡ್ತೀವಿ ಸರ್.
ಹಾಂ
ಅದೊಂಥರ ಮಲ್ಲಿಗೆ ಹೂವು ಅಳ್ದಂಗೆ ಅಳಕೆ ನಿಂತು ಬಿಡ ಸರ್. ಗಂಡು ಸಸಿ ಇದ್ರೆ. ಹೆಣ್ಣು ಸಸಿ ಇದ್ರೆ ಕಾಯಿ ಕಟ್ಟುತ್ತೆ, ಗಂಡು ಸಸಿ ಇದ್ರೆ ಬರೀ ಹೂವು ಅಷ್ಟೇ ಅರಳುತ್ತೆ ಸರ್. ಅದರಲ್ಲಿ ಯಾವುದು ಇದು ಬೀಳಂಗಿಲ್ಲ, ಕಾಯಿ ಬರಂಗಿಲ್ಲ ಅದರಲ್ಲಿ.
ಹಾಂ ಹಾಂ
ಆದ್ರೆ ಗೊತ್ತಾಗುತ್ತೆ ಸರ್. ಬಟ್ ಸೀಡ್ ಪ್ರೊಸೆಸ್ ಆಗಿದ್ದನ್ನು ತೊಗೊಂಡು ಮಾಡೋದು ಒಳ್ಳೆಯದು, ಒಳ್ಳೆ ನರ್ಸರಿಯಲ್ಲಿ ತೊಗೊಳ್ಳೋದು ಒಳ್ಳೆಯದು. ಬಟ್ ಇಲ್ಲ ನಮ್ಮಂದಾರ ತಿಳ್ಕೊಂಡು ಮಾಡಲಿ, ಒಟ್ಟಾರೆಯಾಗಿ ಅನುಭವ ಇರ್ತಕ್ಕಂಥವ್ರಿಂದ ತಿಳ್ಕೊಂಡು ಮಾಡೋದು ಒಳ್ಳೇದಂತ ನನ್ನ ಅನುಭವದ ಮಾತು ಸರ್ ಅದು.
ಓಕೆ, ಇಷ್ಟೊತ್ತು ಮಾಹಿತಿ ತಿಳಿಸ್ಕೊಟ್ಟಿದ್ದಕ್ಕೆ ಧನ್ಯವಾದಗಳು sir.
Thank you sir, thank you.